ಹಲೋ ಎವ್ರಿವನ್, ರಾಸಾಯನಿಕ ಸಮೀಕರಣಗಳು ಪಾಠದ 20ನೇ ಪ್ರಶ್ನೆಯನ್ನ ನೋಡೋಣ. ರಾಸಾಯನಿಕ ಸಮೀಕರಣಗಳನ್ನು ಏಕೆ ಸಮತೋಲನಗೊಳಿಸಬೇಕು? ಯಾಕೆ ಅಂತ ಅಂದ್ರೆ ಎಲ್ಲ ವಸ್ತುಗಳು, ಸ್ವಾಭಾವಿಕವಾಗಿ ಇರುವಂತಹ ಎಲ್ಲ ವಸ್ತುಗಳು ಕೂಡ ಏನು ಹಲೋ ಎವ್ರಿವನ್, ರಾಸಾಯನಿಕ ಸಮೀಕರಣಗಳು ಪಾಠದ 20ನೇ ಪ್ರಶ್ನೆಯನ್ನ ನೋಡೋಣ. ರಾಸಾಯನಿಕ ಸಮೀಕರಣಗಳನ್ನ ಏಕೆ ಸಮತೋಲನಗೊಳಿಸಬೇಕು? ಇಲ್ಲಿ ನಾವು ರಾಸಾಯನಿಕ ಸಮೀಕರಣಗಳನ್ನ ಸರಿದೂಗಿಸೋದನ್ನ ನೋಡಿದೀವಿ. ಆದ್ರೆ ಯಾಕೆ ಮಾಡ್ಬೇಕು ಅಂತ ಅಂದ್ರೆ, ವಸ್ತುಗಳು ಯಾವುದೇ ವಸ್ತು ಆಗಿರ್ಲಿ, ರಾಸಾಯನಿಕ ವಸ್ತು ಆಗಿರ್ಲಿ ಅಥವಾ ಸ್ವಾಭಾವಿಕವಾಗಿರುವಂತಹ ಯಾವುದೇ ವಸ್ತು ದ್ರವ್ಯ ಸಂರಕ್ಷಣಾ ನಿಯಮವನ್ನ ಪಾಲಿಸತ್ತೆ. ಅದ್ರ ಪ್ರಕಾರ ಏನು ದ್ರವ್ಯ ಸಂರಕ್ಷಣಾ ನಿಯಮ ಏನ್ ಹೇಳತ್ತೆ? ದ್ರವ್ಯರಾಶಿಯನ್ನ ನಾವು ನಿರ್ಮಾಣ ಮಾಡೋದಿಕ್ಕೂ ಸಾಧ್ಯ ಇಲ್ಲ, ಹಾಗೆ ನಾಶ ಮಾಡೋದಿಕ್ಕೂ ಸಾಧ್ಯ ಇಲ್ಲ. ದ್ರವ್ಯರಾಶಿಯನ್ನ ಒಂದು ರೂಪದಿಂದ ಮತ್ತೊಂದು ರೂಪಕ್ಕೆ ನಾವು ಪರಿವರ್ತನೆ ಮಾಡಬಹುದು. ಇದು ದ್ರವ್ಯ ಸಂರಕ್ಷಣಾ ನಿಯಮ ಹೇಳೋದು. ಈ ರಾಸಾಯನಿಕ ಸಮೀಕರಣಗಳು ಈ ದ್ರವ್ಯ ಸಂರಕ್ಷಣಾ ನಿಯಮವನ್ನ ಪಾಲಿಸಲೇಬೇಕು. ಹಾಗಾಗಿ ಒಟ್ಟು ಕ್ರಿಯೆಯ ಮುಂಚೆ ಅಂದ್ರೆ ಪ್ರತಿವರ್ತಕದ ಭಾಗದಲ್ಲಿ ಎಷ್ಟು ಪರಮಾಣುಗಳಿತ್ತೋ ಉತ್ಪನ್ನ ಭಾಗದಲ್ಲೂ ಅಷ್ಟೇ ಪರಮಾಣುಗಳನ್ನ ನಾವು ತೋರಿಸ್ಲೇಬೇಕು. ಅದು ಅದೇ ರೀತಿ ಇರತ್ತೆ. ಯಾಕಂದ್ರೆ ದ್ರವ್ಯ ಸಂರಕ್ಷಣಾ ನಿಯಮವನ್ನ ಎಲ್ಲಾ ವಸ್ತುಗಳು ಪಾಲಿಸತ್ತೆ. ಹಾಗೆ ರಾಸಾಯನಿಕ ಸಮೀಕರಣಗಳು ಪಾಲಿಸೋದಿಕ್ಕೆ ನಿಯಮವನ್ನ ಪಾಲಿಸುವ ಉದ್ದೇಶದಿಂದಾಗಿ ನಾವೇನ್ ಮಾಡ್ಬೇಕಾಗತ್ತೆ? ರಾಸಾಯನಿಕ ಸಮೀಕರಣವನ್ನ ಸರಿದೂಗಿಸ್ಬೇಕಾಗತ್ತೆ, ಸಮತೋಲನ ಮಾಡ್ಬೇಕು.